ಏ ಚಿಂಟು, ರಾಣಿ, ಬರ್ರೆ, ಗಣಪತಿ ಕೂರ್ಸಕ್ಕೆ ದುಡ್ಡು ಕಲೆಕ್ಟ್ ಮಾಡಕ್ ಹೋಗೋಣ ರೋಡಿಗೆ. ಬೈಕ್ಗಳೆಲ್ಲ ಬರ್ತಿರ್ತಾವ, ಒಂದು ಹಗ್ಗ ತಗೊಂಡು ಅಡ್ಡ ಹಿಡ್ದು ದುಡ್ಡು ಕೇಳಿಸ್ಕೊಂಬರನ್ ಬರ್ರಿ. ಗಣಪತಿ ಇಡನಂತೆ ನಾವು ಈ ಸರಿ ಒಂದ. ಓ ಇಲ್ಲಪ್ಪ, ಸುಬ್ಬಜ್ಜಿ ನೋಡಿದ್ರೆ ಬೈತತೆ, ಹುಡುಗಿಯರೆಲ್ಲ ಹೋಗಂಗಿಲ್ಲ ಅಂತ. ನೀನು ರಂಗುನು ರಾಜನ್ನು ಕರ್ಕೊಂಡು ಹೋಗು, ಸತೀಶನು ಬರ್ತಾನಂತ, ಅವ್ರನ್ನ ಕರ್ಕೊಂಡು ಹೋಗಿ ಇಸ್ಕೊಂಬ. ನಾವು ಬೇಕಾದ್ರೆ ಡೆಕೋರೇಷನ್ನಿಗೆ ಮನೆಯಿಂದ ಏನೇನೋ ತರ್ತೀವಿ ಅಷ್ಟೇ ಅಪ್ಪ. ದುಡ್ಡು ಇಸ್ಕೊಳಕ್ ರೋಡಕ್ಕೆ ಮಾತ್ರ ಬರೋದಿಲ್ಲ. ಸುಬ್ಬಜ್ಜಿ ನೋಡಿದ್ರೆ ಗೊದ್ದು ಮಾಡ್ಕೊಂಡು ಹೊಡಿತತ್ ನಮ್ಮನ್ನ. ಹ್ಞೂ ಕಣೋ, ಹೋಗು. ಸತೀಶರ್ ಮಂತಕ್ಕೆ ಎಲ್ಲರೂ ಆಟ ಆಡ್ತಿದಾರೆ, ಅವ್ರನ್ನ ಕರ್ಕೊಂಡೋಗಿ ದುಡ್ಡು ಕಲೆಕ್ಟ್ ಮಾಡ್ರಿ. ನಾವು ನಮ್ಮ ಮನೆಯಿಂದ ಡೆಕೋರೇಷನ್ ಮಾಡೋಕ್ಕಿಂತ ಹೂವಿನ ಹಾರ ಇವೆಲ್ಲ ಇರ್ತಾವಲ್ಲ, ನಾನು ಚಿಂಟು ಹೋಗಿ ಅಲ್ಲೆಲ್ಲ ಆರಿಸ್ಕೊಂಡು ತಗೊಂಡು ಬರ್ತೀವಿ. ಹೋಗ್ರಿ, ಬೇಗ ಹೋಗ್ರಿ. ಒಂದು ಗಾಡಿನೂ ಬಿಡ್ಬಿಡ ನೋಡು, ಬಂದವನ್ನೆಲ್ಲ ನಿಲ್ಸ್ ನಿಲ್ಸ್ ದುಡ್ಡು ಇಸ್ಕೊಂಬಿಡ್ರಿ, ಆಯ್ತಾ? ಅವ ನೀವು ಬರ್ರಿ ಅವ, ನೀವೊಂದು ರೋಡ್ನಾಗ ಇಸ್ಕೊಳಂತ್ರಿ, ನಾವೊಂದು ರೋಡ್ನಾಗ ಇಸ್ಕೊಂತೀವಿ. ಇಲ್ಲಪ್ಪ, ನಾವಂತೂ ಬರಲ್ಲ, ಹೋಗು ಬೇಗ. ಸತೀಶರ್ ಮತ್ತೆ ಕದರಂತೆಲ್ಲ ಕರ್ಕೊಂಡೋಗಿ ಕಲೆಕ್ಟ್ ಮಾಡೋಗ್ರಿ ನೀವು. ಹ್ಞೂ, ಓಕೇನ್ ಬಿಡು, ಯಾವಾಗಲೂ ನಿಮ್ದು ಇದೆ ಆತು, ಬರೋದೇ ಇಲ್ಲ ಎಲ್ಲಿ ಕರೆದ್ರು. ನಾವು ಎಕ್ಸ್ಟ್ರಾ ದುಡ್ಡು ಬರ್ತದಲ್ಲ, ಅದ್ರ ಚಾಕ್ಲೇಟ್ ತಿಂದು ಬರ್ತೀವಿ. ನಿಮಗೇನು ತರೋದಿಲ್ಲ ನೋಡ್ರಿ ನೀವು ಮನೆಗಿರೋದಿಗೆ. ನೀನು ತರೋದಿಲ್ಲ ಅಂದ್ರೆ ನಾವು ಡೆಕೋರೇಷನಿಗೆ ಏನು ಕೊಡೋದಿಲ್ಲ. ಹ್ಞೂ ಹ್ಞೂ, ತರ್ತೀನಿ ಬಿಡು ನಿಮಗೆ ಒಂದೊಂದು. ಓ, ಹಂಗೆ ಅಲ್ಲಿ ರೋಡ್ ಸೈಡ್ನೇ ಗಣಪತಿ ಇಟ್ಟಾರೆ, ಯಾವುದು ಅಂತ ಸೆಲೆಕ್ಟ್ ಮಾಡಿ ಹೇಳ್ಬಿಟ್ರಿ ಅಣ್ಣಗೆ, ಇಲ್ಲಾಂದ್ರೆ ಅಣ್ಣ ಕೊಡಲ್ಲ ಆಮೇಲೆ. ಹ್ಞೂ ಸರಿ, ನೀವೆಲ್ಲ ರೆಡಿ ಮಾಡ್ಕೊಳ್ರಿ, ನಾನು ಹೋಗಿ ಬರ್ತೀನಿ. ಲೋ ಸತೀಶ, ಗಣಪತಿಗೆ ಈಗಲೇ ಆರ್ಡರ್ ಕೊಡ್ಬೇಕಂತ ಕಂಡ್ಲಾ, ಇಲ್ಲಾಂದ್ರೆ ಎಲ್ಲ ಮಾರ್ಬಿಡ್ತಾರಂತೆ. ಯಾವ್ದಾರ ಒಂದು ನೋಡ್ಕೊಂಡು ಅಣ್ಣ ಇದು ನಮಗೆ ಇಟ್ಟಿರು, ಸಂಜೆ ಬಂದು ದುಡ್ಡು ಕೊಡ್ತೀವಿ, ಆಮೇಲೆ ನಮ್ಮ ಹೆಸರು ಬರ್ಕಂತ ಹೇಳೋದನ್ ಬಾರ್ಲಾ. ಒಲೇ, ಅವ ಅಣ್ಣ ದುಡ್ಡು ಕೊಡ್ದಲೆ ಬರ್ಕನಲ್ಲ ಕಂಡ್ಲ ಹೆಸ್ರ. ಓ, ಹೇಳೋಗನ ಬಾ ಅಣ್ಣ, ಇವಾಗ ದುಡ್ಡು ಕಲೆಕ್ಟ್ ಮಾಡಕ್ ಹೋಗ್ತಿದೀವಿ, ಸಂಜೆ ಬಂದು ಕೊಡ್ತೀವಿ ಅಂತ ಹೇಳೋಗನ್ ಬಾ. ಹೇಳೋದ್ರೆ ಯಾಕೆ ಇಟ್ಕನಲ್ಲ, ಇಟ್ಕಂತತ್ತೆ, ಒಂಚೂರು ರಿಕ್ವೆಸ್ಟ್ ಮಾಡ್ಕೊಂಡು ಕೇಳ್ಕೇನನ. ಕಾಣಂಗಿಲ್ಲ ಅಣ್ಣ, ಎತ್ತಗೋಯ್ತ ಕಂಡ್ಲ.
ಏನ್ರಪ್ಪ ಹುಡುಗ್ರೆ, ಏನ್ ನೋಡ್ತಿದ್ದೀರೋ? ದೂರದಾಗ ಓಡಾಡ್ರೋ ಒಂಚೂರು. ಮತ್ತೆ ಗಣಪತಿ ಅಂದ್ರೆ ಬೀಳ್ಸ್ ಗೀಳ್ಸಿರ್ ನೋಡ್ರಿ ನೀವು, ಅವು ಮುಕ್ಕಾದ್ರೆ ಮಾರಕ್ ಬರೋದಿಲ್ಲ.
ಅಣ್ಣ, ಏನು ಮಾಡಿಲ್ ಬಿಡು, ನೋಡ್ಕಂತಿದ್ವಿ. ಆ ಗಣಪತಿ ಎಷ್ಟಣ್ಣ ಸ್ಟಾರ್ಟಿಂಗ್ ರೇಟು? ಏನ್ ರೇಟಿಂದ ಐತಣ್ಣ ಗಣಪತಿ ನಿಮ್ಮ ಹತ್ರ?
ನಿಮಗೇನು ರೇಟಿಂದ ಬೇಕು ಹೇಳ್ರಪ್ಪ. ನಿಮಗೇನು ರೇಟಿಂದ ಬೇಕು ಅಂದ್ರೆ ಯಾವ ಕಡೆ ಇದಾವೆ ಅಂತ ಹೇಳ್ತೀನಿ ನಾನು.
ಹಲೋ, ನಮಗೆ ಲಾಸ್ಟಿಗೆ ಇದಾವಲ್ಲ, ಆ ಗ್ರೀನ್ ಕಲರ್ ಗಣಪತಿ ಪಕ್ಕ ಇದಾವಲ್ಲ, ಅವು ಸಣ್ಣವು, ಅದ್ರಾಗ ಯಾವ್ದಾರ ಒಂದು ಬೇಕು. ಆ ಕಡೆಯಿಂದ ಎರಡನೇದು ರೆಡ್ ಕಲರ್ ಐತಲ್ಲ, ಅದು ಬೇಕು. ಲೋ, ಆ ಸಣ್ಣದಾಗ್ ಬಿಡ್ಲ, ಅದು ಬೇಡ, ಇಲ್ಲೇ ಐತ್ ನೋಡು, ಇದ್ರ ಪಕ್ಕ ಇದನ್ನೇ ತಾಣನಂತೆ. ಅಂಕಲ್, ಇದು ಬೇಕು ನಮಗೆ, ಇದು ಎಷ್ಟಾಕತ್ತೆ ಹೇಳ್ರಿ ನಮಗೆ ಅಂತ. ಇದನ್ನ ಎತ್ತಿಟ್ಬಿಡ್ರಿ, ಯಾರಿಗೂ ಕೊಡಬೇಡ್ರಿ. ಇವಾಗ ದುಡ್ಡು ಕಲೆಕ್ಟ್ ಮಾಡಕ್ಕೆ ಅಂತ ಹೋಗ್ತಿದೀವಿ ರೋಡ್ ಸೈಡ್, ಕಲೆಕ್ಟ್ ಮಾಡ್ಕೊಂಬಂದು ಕೊಟ್ಬಿಡ್ತೀವಿ, ಆಮೇಲೆ ನಮ್ಮ ಹೆಸರು ಬರ್ಕೊಳಂತ್ರಿ. ಅಂಕಲ್, ಪ್ಲೀಸು, ಯಾರಿಗೂ ಕೊಡ್ಬೇಡ್ರಿ, ನಾವು ಇನ್ಮೇಲೆ ನಿಮ್ಮ ಅಂಗಡಿಗೆ ತಗೊಂತೀವಿ.
ಲೋ, ಅದು 2000 ಕಂಡ್ಲಾ. ನೀವು ರೋಡ್ ಸೈಡ್ನಾಗೆ ಗಾಡಿಗಳನ್ನೆಲ್ಲ ನಿಲ್ಸಿ 2000 ಗಂಟೆಯ ಆ ದುಡ್ಡು ದುಡಿಯೋಕೈತದೇನ್ರಲ್ಲ, ತಗೊಂಬರ್ತೀರೇನ್ರಲ್ಲ ನೀವು?
ಅಂಕಲು, ನಾವು ಹೆಂಗಾರೆ ಮಾಡಿ ತಗೊಂಬರ್ತೀವಿ, ನೀವು ಅದನ್ನ ಸೈಡಿಗೆ ಇಟ್ಟಿರ್ರಿ. ನಾವು ಮನೆಗೂ ಇಸ್ಕೊಂತೀವಿ, ರೋಡ್ನಾಗೂ ಕಲೆಕ್ಟ್ ಮಾಡ್ತೀವಪ್ಪ. ಹಂಗಾಗಿ ನಮಗೆ ಸಿಕ್ಕತ್, ನಮಗೆ ಅದು ಬೇಕು ನೋಡು. ನೀವು ಅದನ್ನ ಯಾರಿಗೂ ಕೊಡಬೇಡ್ರಿ, ನಾನು ಹೇಳಿದ್ದೀನಿ ನೋಡ್ರಿ ಈಗಲೇ.
ಅಯ್ಯೋ ಅಯ್ಯೋ, ಆತ್ ಕಣ್ರಪ್ಪ, ಹೋಗಿ ಬರ್ರಿ. ನಾನು ಸಂಜೆ ತನಕ ನೋಡ್ತೀನಿ, 6 ಗಂಟೆ ತನಕ. 500 ರೂಪಾಯಿ ಅಡ್ವಾನ್ಸ್ ಕಟ್ಟಿದ್ರೆ ಅದನ್ನ ಇಟ್ಕೊಂತೀನಿ. ನೀವೇನಾರು ಅಡ್ವಾನ್ಸ್ ತರಲಿಲ್ಲ ಅಂತಂದ್ರೆ ಅದನ್ನ ಯಾರಿಗಾರು ಮಾರ್ಬಿಡ್ತೀನಿ, ಹೇಳಿದ್ದೀನಿ ನೋಡ್ರಿ ನಾನು. ತಗೊಂಬರ್ಬೇಕು ನೀವು ಅಡ್ವಾನ್ಸ್ 500 ರೂಪಾಯಿ. 500 ರೂಪಾಯಿ ಕೊಟ್ಟರೆ ನೀವು ಹಿಂದಕ್ಕೆ ಎತ್ತಿಟ್ಟಿರ್ತೀನಿ ನಿಮ್ಮದು. ಬೇರೆಯವ್ರು ಬಂದು ಕೇಳಿದ್ರೆ ತಗೊಂಡಾರಪ್ಪ ಈ ಹುಡುಗರು ಅಂತ ಹೇಳ್ತೀನಿ. ನೀವು ಬರಲಿಲ್ಲ ಅಂತಂದ್ರೆ ಬೇರೆಯವ್ರಿಗೆ ಕೊಟ್ಬಿಡ್ತೀನರಪ್ಪ. ನನಗೆ ಲಾಸ್ ಆಕತ್ ನೋಡ್ರಿ ಆಮೇಲೆ. ನಿಮಗೋಸ್ಕರ ಇಟ್ಕೊಂಡು ನೀವು ಬರಲಿಲ್ಲ ಅಂದ್ರೆ ನನಗೆ ಲಾಸ್ ಆಕತ್ತೆ.
ಹ್ಞೂ ಸರಿ ಅಂಕಲ್, ಬರ್ತೀವಿ. ನಾವು ಕಲೆಕ್ಟ್ ಮಾಡ್ಕೊಂಡ್ ಬರ್ತೀವಿ. ನಾವು ಬರೋ ತನಕ, ಸಾಯಂಕಾಲ ತನಕ ಮಾತ್ರ ಯಾರಿಗೂ ಕೊಡಬೇಡ್ರಿ. ಲೋ, ಮನೆಯಿಂದನೇ ಸ್ವಲ್ಪ ದುಡ್ಡು ಫಸ್ಟ್ಗೆ ಇಸ್ಕೊಂಬಂದ್ರೆ ಇವ ಅಂಕಲಿಗೆ ಕೊಟ್ಟು ಹೋಗ್ಬೋದಿತ್ತಲ್ಲ. ನೀ ನಿಮ್ಮ ಅಜ್ಜಿ ಹತ್ರ ಇಸ್ಕೊಂಬಂದ್ರೆ ಸುಬ್ಬಜ್ಜಿ ಕೇಳಿದ ತಕ್ಷಣ ಕೊಟ್ಬಿಡೋದವ. ನಮ್ಮ ಅಪ್ಪ ಇವಂತೂ ಕೊಡೋದೇ ಇಲ್ಲ ಗಂಡ್ಲ. ಹಬ್ಬದ ದಿನ ಕೊಡ್ತೀನಿ ಅಂತ ಹೇಳಿದ್ದೆ. ಮುಂಚೆ ಮುಂಚೆನೆ ಕೊಟ್ರೆ ನೀವು ಎಲ್ಲ ತಿಂದು ಖಾಲಿ ಮಾಡ್ತೀರಾ ಅಂತ ಹೇಳಿದ್ದೆ. ತೋ ನೋಡಿ, ಫಸ್ಟ್ ಇವಾಗ ರೋಡ್ ಸೈಡ್ ಕಲೆಕ್ಟ್ ಮಾಡೋಣ. ಆಗಲಿಲ್ಲ ಅಂದ್ರೆ ಮನೆಗೆ ಹೋಗಿ ನಾನು ಸುಬ್ಬಜ್ಜಿ ತವ ಇಸ್ಕೊಂಬರ್ತೀನಿ. ಬಂದು ಅಡ್ವಾನ್ಸ್ ಕೊಟ್ಟು ಹೋಗೋಣಂತೆ. ಆಮ್ಯಾಗ ಬರೋ ದುಡ್ಡಿಗೆ ಮತ್ತೆ ಸುಬ್ಬಜ್ಜಿಗೆ ಕೊಡೋಣ. ನನಗೆ ಗಣಪತಿ ಕಡಲೆಕಾಳು ಮಾಡಿಸ್ಕೊಡ್ತೀನಿ ಅಂತ ಹೇಳಿದ್ದೆ.
ಹೋಗ್ರಿ ಹೋಗ್ರಿ, ಬಿರ್ಬಿರ್ನೆ ಹೋಗಿ 6 ಗಂಟೆ ಒಳಗೆ ಬಂದ್ಬಿಡ್ರಿ, ನಾನು ಇಲ್ಲೇ ಇರ್ತೀನಿ.
ಹ್ಞೂ ಸರಿ ಅಂಕಲ್, ಬರ್ತೀವಿ. ಓ, ಗುಂಡುನು ಬಂದ, ಗುಂಡುನು ಕೇಳು, ಅವನು ಬರ್ತಾನೆ. ಗುಂಡ, ನಾವು ಗಣಪತಿ ಸೆಲೆಕ್ಟ್ ಮಾಡಿದ್ವಿ ಕಡ್ಲ, ಇಲ್ಲಿ ನಿಂದ ಐತಲ್ಲ ಇದೆ. ಯಾವ ಅಣ್ಣ ಸಂಜೆ ಒಳಗೆ 500 ರೂಪಾಯಿ ಕೊಟ್ರೆ ನಮಗೆ ಅಂತ ಇಡ್ತದಂತೆ, ಇಲ್ಲಾಂದ್ರೆ ಬೇರೆ ಮಾಡ್ತದಂತೆ. ಬಾರ್ಲ, ದುಡ್ಡು ಕಲೆಕ್ಟ್ ಮಾಡಕ್ ಹೋಗೋಣ. ಓ, 500 ರೂಪಾಯಿ ಯಾರು ಕೊಟ್ಟಾರಲ್ಲ? ಗಾಡಿಗಳು ನಿಲ್ಸಿದ್ರೆ ಅವ್ರು 1 ರೂಪಾಯಿ 2 ರೂಪಾಯಿ ಕೊಟ್ಟು ಹೋಗ್ತಾರೆ. ಹ್ಞೂ ಕಣ್ಲ, ಏನ್ ಮಾಡೋದೀಗ? ಗುಂಡ, ನೀನ್ ಡ್ಯಾನ್ಸ್ ಮಾಡ್ಲಾ, ದುಡ್ಡು ಜಾಸ್ತಿ ಹಾಕ್ತಾರೆ. ನಾನೇನ್ ಮಾಡ್ತೀವಿ ಬಿಡು ಹಿಂಗೆ. ಲಲ್ಲ ಲಲ್ಲ ಸೊಂಟ ಕಣ ಕಣ್ಣ ಕಣ ಸೊಂಟ ಕಣ ಕಣ್ಣ ಸೊಂಟ ಕಣ ಕಣ್ಣ ಕಣ ಸೊಂಟ ಕಣ ಕಣ್ಣ. ಹ್ಞೂ ಕಣ್ಣ, ನಿಂಗೆ ಡ್ಯಾನ್ಸ್ ಮಾಡಿದ್ರೆ ಇನ್ನೂ ಜಾಸ್ತಿ ಕೊಡ್ತಾರೆ. ಬನ್ನಿ, ನಿಂಗೆ ಡ್ಯಾನ್ಸ್ ಮಾಡ್ಕೊಂತಾನೆ ಹೋಗೋಣ. ಅಲ್ಲಿ ಹೋಗಿ ನೀನ್ ಮಾಡಿದ್ರೆ ಇನ್ನೂ ಜಾಸ್ತಿ ದುಡ್ಡು ಕೊಡ್ತಾರೆ ಅವರು. ನಿಲ್ಸ್ ನಿಲ್ಸಿ, ಇವಾಗ ಇಲ್ಲೆಲ್ಲರೂ ಬಿದ್ದಿದ್ಯಾ, ಅಲ್ಲಿ ಹೋಗಿ ಮಾಡೋಣಂತೆ. ರೋಡಿಗೆ ಬರ್ರಿ, ಹೋಗೋಣ. ನೋಡಿರ್ಲಾ, ಬೇಗ ಬೇಗ ನೋಡ್ರಿ, 6 ಗಂಟೆ ಒಳಗೆ ಕೊಡ್ಬೇಕು. ಅಯ್ಯೋ, ಹುಡುಗಿಯರಿಗೆ ಅಲ್ಲಿ ಆಡ್ತದ್ವು ಕಣ್ಲಾ. ಅವ್ರ ಮನೆಗೆ ಏನೋ ಹಾರ ಎಲ್ಲ ತಗೊಂಡು ಹೋಗ್ತಿದ್ವು, ಡೆಕೋರೇಷನ್ ಮಾಡಕ್ ಜೋಡಿಸ್ತಾ ಇದಾರಂತಲ್ಲ, ಅವ್ರ ಹತ್ರನೂ ದುಡ್ಡು ಇಸ್ಕೊಂಡಂತ ನಡಿ. ಹ್ಞೂ, ಅವ್ರು ಕೊಡಲ್ಲ, ಅವ್ರು ಡೆಕೋರೇಷನ್ ಮಾತ್ರ ಮಾಡ್ತಾರೆ. ಬಾ, ಅವ್ರು ಕ್ಲೀನಾಗಿ ಮಾಡ್ಕೊಟ್ರೆ ನಾವು ಗಣಪತಿ ತಂದು ಗಿಡನಂತ ಅವ್ರು ಏನಾರ ಮಾಡ್ಕೊಂಡ್ಲಿ.